ಕೋಟಿ ಸಿನಿಮಾ ನೋಡಿ ಕೋಟಿ ಸಿಕ್ಕಷ್ಟು ನಂಗೆ ಖುಷಿ ಆಗ್ತಿದೆ. ನಾನು ಇವತ್ತು ಫಸ್ಟ್ ಟೈಮ್ ನೋಡಿದ್ದು ಸಿನಿಮಾ. ತುಂಬಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಆ್ಯಸ್ ಅನ್ ಆಡಿಯನ್ಸ್. ನಾವೇನು ಒಂದು ವರ್ಷದಿಂದ ಶೂಟ್ ಮಾಡ್ಕೊಂಡು ಬಂದ್ವಿ, ಇವತ್ತು ಫೈನಲಿ ಅದನ್ನ ತೆರೆ ಮೇಲೆ ನೋಡೋಕ್ಕೆ ಆಬ್ವಿಯಸ್ಲಿ ಒಂಥರ ಏನೋ ಒಂಥರ ಹೆಮ್ಮೆ, ಒಂಥರ ಖುಷಿ ಆಗುತ್ತೆ. ಸಿನಿಮಾ ಅದ್ಭುತವಾಗಿ ಬಂದಿದೆ. ಪರಮ್ ಸರ್ ಹೇಗೆ ಸ್ಕ್ರಿಪ್ಟ್ನ ಎಕ್ಸ್ಪ್ಲೇನ್ ಮಾಡಿದ್ರು ಅದಕ್ಕಿಂತ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಮೇಲೆ. ಪ್ರತಿಯೊಂದು ಎಲಿಮೆಂಟ್ಸ್ ಆಗಲಿ, family sentiment, love, drama, thriller ಎಲ್ಲನೂ ಅದ್ಭುತವಾಗಿ ಬಂದಿದೆ. ಖುಷಿ ಆಗ್ತಿದೆ. ಇಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇದೇ ಜೂನ್ 14 ನಮ್ಮ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ. ನೀವು ಕೊಡೋ ಒಂದು 100 ರೂಪಾಯಿಗೆ ಮೋಸ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ 100 100 ರೂಪಾಯಿ ಸೇರಿ ನಮ್ಮ ಸಿನಿಮಾಗೆ ಕೋಟಿ ಕೋಟಿ ಬರಲಿ ಅಂತ ನಾನು ಪರ್ಸ್ನಲಿ ವಿಶ್ ಮಾಡ್ತೀನಿ. So yeah, thank you so much. ತುಂಬ ಖುಷಿ ಆಗ್ತದೆ.